ಮತ್ತು ನೋಡಿ, ನೀವು ಚಿಕ್ಕ ಬಟ್ಟೆ ಹಾಕಿದ್ರು ಸರಿ, ದೊಡ್ಡ ಬಟ್ಟೆ ಹಾಕಿದ್ರು ಸರಿ, ದಾರ ಕ್ವಾಲಿಟಿ ಕ್ಲೀನಾಗೇ ಬರುತ್ತೆ. ಅದು ನೀವು ದೊಡ್ಡ ಬಟ್ಟೆದಲ್ಲಿ ಮಾಡಿದ್ರು ಸರಿ, ಸಣ್ಣ ಬಟ್ಟೆದಲ್ಲಿ ಮಾಡಿದ್ರು ಸರಿ, ಡಸ್ಟ್ ಅನ್ನೋದು ಬಂದೇ ಬರುತ್ತೆ. ಅವಾಗ ನೀವು ಮಾಡಿದ ತಕ್ಷಣ ಇದನ್ನು ಸ್ವಲ್ಪ ಧೂಳು ಒದರ್ಬಿಟ್ಟು ಇದನ್ನು ನೀವು ಪ್ಯಾಕಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಮತ್ತು ಇದನ್ನು ಎಲ್ಲೆಲ್ಲೆಲ್ಲ ಆರ್ಡ್ರ್ ತಗೊಳ್ಬೇಕು ಅನ್ನೋದು ನಾನು ಹೇಳ್ತೀನಿ. ಪೇಂಟಿಂಗ್ ಶಾಪಲ್ಲಿ ತೊಗೊಳ್ತಾರೆ ಮತ್ತು ಆಟೋಮೊಬೈಲ್ಸಲ್ಲೂ ತೊಗೊಳ್ತಾರೆ. ನೀವು ಡೈರೆಕ್ಟಾಗಿ ಮೆಕ್ಯಾನಿಕ್ ಅವ್ರ ಹತ್ರ ಅಪ್ರೋಚ್ ಮಾಡಿ ಸ್ಯಾಂಪಲ್ ಕೊಟ್ಟು ನೀವು ಆರ್ಡ್ರ್ ತೊಗೋಬೋದು. ನೀವು ಸ್ಯಾಂಪಲ್ ಒನ್ಸ್ ಅವ್ರಿಗೆ ಕೊಟ್ಟು ಬಂದರೆ ಇದೇ ಥರ ಈ ಥರ ಮಾಡಿ ಸ್ವಲ್ಪ ಡಸ್ಟ್ ಒದ್ರುಬಿಟ್ಟು ಸ್ಯಾಂಪಲ್ ಕೊಟ್ಕೊಂಡು ಬನ್ನಿ, ನಿಮಗೆ ಆರಾಮಾಗಿ ನಿಮಗೆ ಆರ್ಡ್ರ್ ಸಿಗುತ್ತೆ. ಮತ್ತು ಇದು ಕ್ಲೀನ್ ಮಾಡಿರೋದು ವೇಸ್ಟು, ಕ್ಲೀನ್ ಮಾಡಾದಮೇಲೆ ಈ ಥರ ಬರುತ್ತೆ ನೋಡಿ, ಡಸ್ಟ್ ಬರಲ್ಲ ನಿಮಗೆ, ಕ್ಲೀನಾಗಿರುತ್ತೆ. ದಾರ ಕ್ವಾಲಿಟಿ ಇಷ್ಟು ಬಂದರೆ ಸಾಕು. ಮತ್ತು ನಾವು ಈ ಥರ ಮಾಡಿ ಈ ಥರ ಪ್ಯಾಕಿಂಗ್ ಎಲ್ಲ ಮಾಡ್ತೀವಿ ನೋಡಿ. ಇದನ್ನ ನೋಡ್ಬೋದು ನೀವು, ಎಲ್ಲ ಕಲರ್ಸು ಮಿಕ್ಸ್ ಮಾಡ್ತೀವಿ ನಾವು, ಒಂದೇ ಕಲರ್ ಕೊಡೋದಿಲ್ಲ. ಮತ್ತು ಎಲ್ಲ ಕಲರ್ಸು ಮಿಕ್ಸಿಂಗ್ ಮಾಡ್ಕೊಂಡು ಮಾಡಿದ್ರು ಮಾಡ್ಬೋದು, ಈ ಥರ ಸಿಂಗಲ್ ಕಲರ್ಸಲ್ಲೂ ಮಾಡ್ಬೋದು. ನಾವು 1 kg packet ಮತ್ತು 100 gram packets, 50 gram packets, 500 gram packets ಎಲ್ಲನೂ ಮಾಡ್ತೀವಿ. ಈ ಥರ ಡೈರೆಕ್ಟ್ ಮೆಕ್ಯಾನಿಕ್ಗೂ ಕೊಡ್ತೀವಿ ನೋಡಿ. 5 kg, 10 kg, 50 kg, 100 kg ಕೂಡ ನಾವು ಕೊಡ್ತೀವಿ. ಇದು 100 ಗ್ರಾಮ್ ಪ್ಯಾಕೆಟ್ಸ್ ನೋಡಿ, ಇದು 100 ಗ್ರಾಮ್ ಪ್ಯಾಕೆಟ್ಸ್, ಇದು 250 ಗ್ರಾಮ್ ಪ್ಯಾಕೆಟ್ಸ್. ನಾವು ಆಟೋಮೊಬೈಲ್ಸಲ್ಲಿ ಯಾವ ಥರ ನಮಗೆ ಆರ್ಡರ್ ಸಿಗುತ್ತೋ ಆ ಥರ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ. ಮತ್ತು ನಮ್ಮ ಕಂಪ್ನಿಯಿಂದ ಇನ್ನೊಂದು ಸಮಾಚಾರ ಏನಪ್ಪ ಅಂತಂದರೆ, ನಾವು ಮಿಷಿನ್ ಓನಾಗಿ manufacturing ಮಾಡಿ ಅದನ್ನು ಬೈಬ್ಯಾಕ್ ಕೊಡ್ತಾ ಇದ್ದೀವಿ. ಈಗ ನೀವು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಏನಾದರೂ ನಿಮ್ಗೊಂದು ಐಡಿಯಾ ಇದ್ದರೆ ನಮ್ಮ ಕಂಪ್ನಿಗೆ ಬನ್ನಿ, ನಮ್ಮ ಮಿಷಿನಲ್ಲಿ ಡೆಮೋ ಎಲ್ಲ ಕೊಡ್ತೀವಿ, ಕುತ್ಕೊಂಡು ಮಾಡಿ, ಆರಾಮಾಗಿ ಮಾಡಿ. ನಿಮಗೆ ಓಕೆ ಆಯಿತು, ನನಗೆ ಇಷ್ಟ ಆಗಿದೆ, ನಾನು ಮಾಡಬೇಕು, ಮತ್ತು ನನಗೆ ಮಾರ್ಕೆಟಿಂಗ್ ಮಾಡುವ ಸಮಸ್ಯೆ ಇದೆ, ನನಗೆ ಆಗಲ್ಲ ಅಂತ ಏನಾದರೂ ಇದ್ದರೆ ನಮ್ಮ ಕಡೆ ನಿಮಗೆ ಬೈಬ್ಯಾಕ್ ಸಿಗುತ್ತೆ. ನೀವು ಮಿಷಿನ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಮಿಷಿನ್ ತೊಗೊಂಡ್ರೆ ಸಾಕು, ಮೆಟೀರಿಯಲ್ಸು ನಮ್ಮ ಕಡೆನೇ ಸಿಗುತ್ತೆ. ಮತ್ತು ನೀವು ಮೆಟೀರಿಯಲ್ಸ್ ಮಾಡಿ ನಮಗೇನೆ ಬೈಬ್ಯಾಕು ಕೊಡ್ಬೋದು. ನಾನು ತೋರಿಸ್ಕೊಟ್ನಲ್ಲ, ಅದೇ ಥರ ಸ್ವಲ್ಪ ಡಸ್ಟ್ ಕ್ಲೀನ್ ಮಾಡಿಬಿಟ್ಟು ನೀವು ಪ್ಯಾಕಿಂಗ್ ಮಾಡಿ ನಮಗೆ ಚೀಲದಲ್ಲಿ ತುಂಬಿಸಿ ತುಂಬಿಸಿ ಕಳಿಸಿದ್ರೇ ಸಾಕು. ಅದೇನು ತೂಕ ಬರುತ್ತೋ ಆ ತೂಕಕ್ಕೆ ನಿಮಗೆ ಇಮಿಡಿಯೇಟ್ ಪೇಮೆಂಟ್ ಮಾಡಿಕೊಡ್ತೀವಿ. ನೋಡಿ, ಮೆಟೀರಿಯಲ್ಸ್ ಈ ಥರ ಬರುತ್ತೆ, ಎಲ್ಲ ಕಲರ್ಸಲ್ಲೂ ಬರುತ್ತೆ, ದೊಡ್ಡದು ಇರುತ್ತೆ, ಚಿಕ್ಕದು ಇರುತ್ತೆ. ಯಾವುದೇ ಬಟ್ಟೆ ಕೊಟ್ಟರು ನಿಮಗೆ ದಾರ ಬರುತ್ತೆ, ಯಾವುದೇ ನಿಮಗೆ ಬಟ್ಟೆ ವೇಸ್ಟೇಜ್ ಆಗೋದಿಲ್ಲ. ಇದು ಚಿಕ್ಕದು ಅಂತ ನೀವು ಯೋಚನೆ ಮಾಡಬೇಡಿ, ಇದರಲ್ಲಿ 2ರಷ್ಟು 3ರಷ್ಟು ನಿಮಗೆ ದಾರ ಉದ್ದ ಬರುತ್ತೆ. ಅದರಿಂದ ಯಾವುದೇ ಬಟ್ಟೆ ನಿಮಗೆ ವೇಸ್ಟೇಜ್ ಹೋಗಲ್ಲ.
ನೋಡಿ, ಆರಾಮಾಗಿ ಮಾಡ್ಬೋದು. ಆರಾಮಾಗಿ ನೀವು 8 ಅವರಿಂದ ನೀವು 25 ಕೆಜಿವರೆಗೂ ಪ್ರೊಡಕ್ಷನ್ ತೆಗಿಬೋದು.
ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಲೈಕ್ ಮಾಡಿ.